ಆಗಿರುವಂಥ ತುಪ್ಪ ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ನೋಡಿ ಎಷ್ಟು ಹೊಳಪಿದೆ ಅಂತ ಹೇಳಿಬಿಟ್ಟು. ಆ ಘಮನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೇಮ್ ನೀವು ನಾರ್ಮಲ್ ಹಸುಂದು ಮತ್ತು ಅಂಗಡೀಲಿ ಹೇಗೆ ನೀವು ಬೈ ಮಾಡ್ತೀರಾ, ಸೇಮ್ ಅದೇ ಟೆಕ್ಸ್ಚರೇ ಇದೆ. ಆ ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ತಿಂತಿರುವಾಗಲೂ ಕೂಡ ಸೇಮ್ ಟೇಸ್ಟೇ ನಿಮಗೆ ಫೀಲ್ ಆಗುತ್ತೆ. ಈ ಥರ ಇದೆ ನೋಡಿ. ಇದು ಜಸ್ಟ್ ಆರಿದ ನಂತರ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು. ಇನ್ನು ರೆಫ್ರಿಜರೇಟ್ ಮಾಡಿದ್ಮೇಲೆ ಸೇಮ್ ಇನ್ನು ಗಟ್ಟಿಗೆ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ತುಪ್ಪ ನೋಡಿ, ಮರಳು ಮರಳಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಓಕೆ, ಬನ್ನಿ ಇವಾಗ ಈ ಥರ ತುಪ್ಪನ ಯಾವ ಥರ ನಾವು ಬೆಣ್ಣೆಯಿಂದ ತೆಗೆಯೋದು ಅಂತ ನೋಡೋಣ. Hi, hello, welcome back to Amulya Ammu YouTube channel. ಮತ್ತೊಂದು ಕುಕಿಂಗ್ ಮಿನಿ ವ್ಲಾಗ್ಗೆ ಸ್ವಾಗತ. ಇದು ಆ್ಯಕ್ಚುಲಿ ನಾವು ಮನೆಯಲ್ಲೇ ಹಾಲು ತಂದಿರ್ತೀವಲ್ಲ ನೋಡಿ, ಅದರಲ್ಲಿ ಕಾಯಿಸ್ಬಿಟ್ಟು ತೆಗೆದಿರುವಂತಹ ಬೆಣ್ಣೆ. ನಾವು ಎವ್ರಿ ಡೇ 1 ಲೀಟರ್ ಹಾಲು ತೊಗೊಂಡ್ಬರ್ತೀವಿ. ಅದರಲ್ಲಿ ಬಂದಿರುವಂತಹ ಕೆನೆನಲ್ಲಿ ಈ ಬೆಣ್ಣೆನ ತಯಾರಿ ಮಾಡ್ಕೊಂಡಿರೋದು. 15 ದಿನದಿಂದ ಕೆನೆನ ತೆಗೆದು ಸ್ಟೋರ್ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಕೊಂಡು, ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರುವಂತಹ ಕೆನೆನಲ್ಲಿ ಬೆಣ್ಣೆನ ಮಾಡಿರುವಂಥದ್ದು. ಒಂದು ಮಿಕ್ಸಿ ಜಾರಿಗೆ ಆ ಕೆನೆ ಎಲ್ಲವನ್ನು ಕೂಡ ಸೇರಿಸಿ ರುಬ್ಬಿ, ನೆಕ್ಸ್ಟು ಅದರಲ್ಲಿ ಬಂದಿರುವಂತಹ ಬೆಣ್ಣೆನ ಶೇಖರಿಸಿಟ್ಕೊಂಡಿರುವಂಥದ್ದು. ಬನ್ನಿ, ಹಾಲಿನ ಕೆನೆಯಲ್ಲೇ ಮಾಡಿರುವಂತಹ ಬೆಣ್ಣೆಯಿಂದ ತುಪ್ಪವನ್ನು ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ. ನೋಡಿ, ಆಲ್ರೆಡಿ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ ಕರಗಲಿಕ್ಕೆ. ನೀವು ಹೇಗಿದ್ರೂ ಮನೇಲಿ ಎಲ್ಲರೂ ಹಾಲನ್ನ ಯೂಸ್ ಮಾಡೇ ಮಾಡ್ತೀರಾ. ಅದು ಆ ಕೆನೆ ಬರುತ್ತಲ್ಲ ನೋಡಿ, ಆಲ್ಮೋಸ್ಟ್ ಯಾರು ಕೂಡ ಅದನ್ನು ತಿನ್ಲಿಕ್ಕೆ ಇಷ್ಟಪಡಲ್ಲ. ಸೊ ಎವ್ರಿ ಡೇ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಯೂಸ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಈಗ ನಂದಿನಿ ತುಪ್ಪ ಬರುತ್ತೆ ನೋಡಿ, ಅಥವಾ ಯಾವುದೇ ಬೇರೆ ಬ್ರ್ಯಾಂಡ್ ತುಪ್ಪ ಆಗಿರಲಿ, ಅಥವಾ ನಾವು ಹಳ್ಳಿ ಸೈಡ್ ಬರುವಂತಹ ಬೆಣ್ಣೆ ಪ್ರೈಸ್ ಕೇಳಿದ್ರೇ ನಮಗೆ ತುಂಬಾ ಭಯ ಆಗುತ್ತೆ. ಒಂದು ಸೇರ್ ಬಂದು 150 ರೂಪಾಯಿ ಇರುತ್ತೆ. ಅದು ಹಸುದ್ದು, ನಾಟಿ ಹಸುದ್ದು ಬಂದರೆ 500 ರುಪೀಸ್ ಇರುತ್ತೆ. ಹಾಗೆ ಹೊರಗಡೆ ಅಂಗಡಿಗಳಲ್ಲೂ ಕೂಡ maybe 500 or sorry 600 ಅನ್ಸುತ್ತೆ ನಂದಿನಿ ತುಪ್ಪ. ನಮ್ಮನೇಲೂ ನಾವು ನಂದಿನಿನೇ ಯೂಸ್ ಮಾಡೋದು. ಮಿಕ್ಕಿದ ಟೈಮಲ್ಲಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಪ್ಪನ ಮಾಡಿ ಇಟ್ಕೊಂತೀವಿ ನಾವು ಈ ಥರ. ಬನ್ನಿ, ಇದಕ್ಕೆ ಮೆಂತ್ಯ ಮತ್ತು ಎಲೆ ತೊಟ್ಟು ಹಾಗೆ ಸ್ವಲ್ಪ ಚಿಟಿಕೆ ಅರಿಶಿನ ಸೇರಿಸೋಣ. ಸೇರಿಸಿದ ನಂತರ ಅದು ಹೇಗಾಗುತ್ತೆ ಅಂತ ನೋಡೋಣ. ನೋಡಿ, ಈ ಥರ ಎರಡೇ ಎರಡು ಎಲೆ ತೊಟ್ಟು, 5ರಿಂದ 6 ಮೆಂತ್ಯ ಕಾಳು. ನಾವು ಅತಿಯಾಗಿ ಹಾಕ್ಬಾರ್ದು ಮೆಂತ್ಯ ಕಾಳನ್ನ ನೋಡಿ, ಕೌಂಟ್ ಮಾಡ್ಕೊಂಡು ಹಾಕಿ, ಇಲ್ಲ ಅಂತಂದರೆ ತುಂಬಾ ಕಹಿ ಬಂದ್ಬಿಡುತ್ತೆ ತುಪ್ಪ. ಹಾಗೆ ಸ್ವಲ್ಪನೇ ಸ್ವಲ್ಪ ಕಲ್ಲರ್ಗೆ ಅಂತ ಹೇಳಿಬಿಟ್ಟು ಚಿಟಿಕೆ ಅರಿಶಿನ, ಅದು ಕೂಡ ಸ್ವಲ್ಪನೇ ಸೇರಿಸಿ, ಎಲೆ ತೊಟ್ಟುನು ಈಗ ಇದು ನೋಡಿ, ಒಂದು ಸೇರು ಬೆಣ್ಣೆ ಬಂದಿರುವಂಥದ್ದು ಇದು. ಅದಕ್ಕೆ ಒಂದರಿಂದ ಎರಡಷ್ಟೇ ಎಲೆ ತೊಟ್ಟನ್ನ ಯೂಸ್ ಮಾಡಿ. ತುಪ್ಪ ಸ್ಟ್ರಾಂಗ್ ಸ್ಮೆಲ್ ಕೊಟ್ಟರೆ ತಿನ್ಲಿಕ್ಕಾಗಲ್ಲ ಅದರಿಂದ. ಹಾಗೆ ನೋಡಿ, ಇದಕ್ಕೆ ಎಲೆ ತೊಟ್ಟು ಕೂಡ ಸೇರಿಸ್ತಾ ಇದ್ದೀನಿ. ಇದು ನೋಡಿ, ಮೆಂತ್ಯ ಕಾಳು 5ರಿಂದ 6 ಅಷ್ಟೇ ತೊಗೊಳ್ಳಿ, ನಾನಿಲ್ಲಿ 6 ತೊಗೊಂಡಿದ್ದೀನಿ. ಜಾಸ್ತಿ ಮೆಂತ್ಯ ಹಾಕ್ಬಿಟ್ರೆ ಕಹಿ ಬರುತ್ತೆ, ಅದರಿಂದ ನಾನು ತುಂಬ ಟೈಮ್ ಹೇಳ್ತಾ ಇದ್ದೀನಿ ಮೆಂತ್ಯನ ಜಾಸ್ತಿ ಹಾಕೋಕೆ ಹೋಗಬೇಡಿ ಅಂತ. ಹಾಗೆ ಚಿಟಿಕೆ ಅರಿಶಿನ ಕಲರಿಗಷ್ಟೇ, ಇದು ಕೂಡ ಆಪ್ಷನಲ್, ನೀವು ಕಲರ್ ಬೇಕು ಅಂತಂದರೆ ಹಾಕೋಬೋದು, ಇಲ್ಲ ಅಂತಂದ್ರೂ ಓಕೆ. ಅದರಲ್ಲಿ ಏನು ಟೇಸ್ಟಲ್ಲಿ ಏನು ಅಂತ ಡಿಫ್ರೆನ್ಸ್ ಇರಲ್ಲ.
ಅದನ್ನು ಸೇರಿಸಿದ ನಂತರ ನಿಮಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು ಸ್ಮೆಲ್ಲು. ನೋಡಿ, ಈಗ ನೀಟಾಗಿ ಬಾಯ್ಲ್ ಆಗ್ತಿದೆ. ಓಕೆ, ಈಗ ಆಲ್ರೆಡಿ ತುಪ್ಪ ಶೇಖರಣೆ ಆಗೋಕ್ಕೆ ರೆಡಿ ಆಗ್ತಿದೆ. ಇದನ್ನು ನಾವು ಎಷ್ಟು ನಿಮಿಷಗಳ ಕಾಲ ಬೇಯಿಸಬೇಕು ಅಂತ ಹೇಳಿದ್ರೆ, ಈ ನೊರೆ ಏನಿದೆ ನೋಡಿ, ಈ ಮೇಲ್ಗಡೆ ಶೇಖರಣೆ ಆಗಿರುವಂತಹ ನೊರೆ ಪೂರ್ಣ ಪ್ರಮಾಣದಲ್ಲಿ ತಿಳಿ ಯೆಲ್ಲೋ ಕಲರ್, ಇವಾಗ ನಾವು ಅರಿಶಿನ ಸೇರಿಸಿರೋದ್ರಿಂದ ತುಪ್ಪ ಯೆಲ್ಲೋ ಕಲರ್ ಟರ್ನ್ ಆಗುತ್ತೆ. ಆ ಯೆಲ್ಲೋ ಕಲರ್ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸುತ್ತೆ. ನೀವು ಅಲ್ಲಿ ತನಕನೂ ಕೂಡ ಈ ತುಪ್ಪನ ಬೇಯಿಸಬೇಕಾಗುತ್ತೆ. ಇದು ನೀಟಾಗಿ ಬೇಯಿಸಬೇಕು. ನೀಟಾಗಿ ಬಾಯ್ಲ್ ಆದಷ್ಟು ಇದು ತುಪ್ಪ ತುಂಬಾನೇ ಚೆನ್ನಾಗಿ ಬರುತ್ತೆ. ನೀವು ಔಟ್ಸೈಡ್ ಅಂಗಡಿಯಿಂದ ತರುವಂಥದ್ದು ಏನಿದೆ ಮತ್ತು ಬೆಣ್ಣೆ, ನೀವು ಡೈರೆಕ್ಟ್ ಹಸುವಿನಿಂದ ಬಂದಂತಹ ಬೆಣ್ಣೆ ಏನಿದೆ, ಅದನ್ನು ಹೇಗೆ ನೀವು ಬಿಸಿ ಮಾಡ್ತೀರೋ ಅದೇ ಥರನೇ ಇದನ್ನು ಕೂಡ ನೀವು ಬೇಯಿಸಬೇಕಾಗುತ್ತೆ. ಅದರಷ್ಟೇ ಸ್ಮೆಲ್ಲು, ಅದನ್ನ ನೀವು ತಿನ್ನುವಾಗ ಯಾವ ಥರ ಫೀಲ್ ಆಗುತ್ತೆ ಅದೇ ಟೇಸ್ಟೇ ಇರುತ್ತೆ ನಿಮಗೆ. ನೋಡಿ, ಈಗ ಆಲ್ರೆಡಿ ಅದು ಟರ್ನ್ ಆಗ್ತಿದೆ. ಈ ನೊರೆಯೆಲ್ಲ ಪೂರ್ಣ ಪ್ರಮಾಣದಲ್ಲಿ ಕರಗಬೇಕು. ಅದಾದ ನಂತರ ನಿಮಗೆ ಪ್ಯೂರ್ ತುಪ್ಪ ಏನಿದೆ ಅದು ಸಿಗುತ್ತೆ. ನೋಡಿ, ಬೇಯಿಸ್ತಿರ್ಬೇಕಾದ್ರೇ ಘಮ ಘಮ ಅಂತಿದೆ ತುಪ್ಪ. ತುಪ್ಪ ಆಲ್ರೆಡಿ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೀಟಾಗಿ ಸ್ವಲ್ಪ ಬೇಯಿಸೋಣ. ನೋಡಿ, ದಿನ ತರೋ ಹಾಲಿನಲ್ಲೇ ನೀವು ಕೆನೆನ ಎತ್ತಿಟ್ಕೊಂಡ್ರೆ ಈ ಥರ ಬಿಸಿ ಬಿಸಿಯಾದಂಥ ತುಪ್ಪನ ಮಾಡ್ಕೊಂಡು ತಿನ್ಬೋದು. ಹಾಗೆ ತುಪ್ಪದ ಪ್ರೈಸ್ ನಿಮಗೆ ಗೊತ್ತಿರುತ್ತೆ, ತುಂಬಾ ಜಾಸ್ತಿ ಇದೆ ಇವಾಗಿನ ರೇಟ್ ನೋಡಿದ್ರೆ. ಅದರಿಂದ ನೀವು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಆ ಕೆನೆನ ಎತ್ತಿಟ್ಕೊಂಡು ನೀಟಾಗಿ ತುಪ್ಪನ ಕಾಯಿಸಿ ಇಟ್ಕೊಬೋದು. ಸೊ ನೀಟಾಗಿ ಬಾಯ್ಲ್ ಆದ ನಂತರ ಹೇಗೆ ಈ ತುಪ್ಪ ಬರುತ್ತೆ, ಯಾವ ಕನ್ಸಿಸ್ಟೆನ್ಸಿನಲ್ಲಿ ಈ ತುಪ್ಪ ಶೇಖರಣೆ ಆಗಿರುತ್ತೆ, ಅದನ್ನು ನಾನು ತೋರಿಸ್ತೀನಿ ಆಮೇಲೆ. ನೋಡಿ, ಈ ಥರ ಬಂದಿದೆ ತುಪ್ಪ. ಆಲ್ಮೋಸ್ಟ್ ನಿಮ್ಗೆ ನೋಡ್ಲಿಕ್ಕೆ ಆಯಿಲಿ ಆಯಿಲಿ ಥರ ಫೀಲ್ ಆಗುತ್ತೆ. ಈ ಪ್ರಮಾಣದಲ್ಲಿ ನೀವು ಬೇಯಿಸ್ಬೇಕಾಗುತ್ತೆ. ಬೇಯಿಸಿದ ನಂತರ ಇದನ್ನ ಶೋಧಿಸಿ ಇಟ್ಕೊಬೇಕು. ಹಾಗೆ ನಾವು ಇದನ್ನ ಏನಕ್ಕೆ ಶೋಧಿಸ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಈ ವೈಟ್ ವೈಟ್ ಕಂಟೆಂಟ್ ಏನಿದೆ, ಇದು ಸ್ವಲ್ಪ ಕರ್ಡ್ ರೀತಿಯಲ್ಲಿರುತ್ತೆ. ಅದರಿಂದ ಇದನ್ನ ನೀಟಾಗಿ ಹತ್ತಿ ಹಾಕ್ಬಿಟ್ಟು ಶೋಧಿಸಿ ಇಟ್ಕೊಬೇಕು. ಬನ್ನಿ, ಈಗ ಶೋಧಿಸೋಣ. ಹೀಗೆ ನೋಡಿ, ನೀವು ಒಂದು ಜಾಲರಿ ಬಟ್ಲಿಗೆ ಸ್ವಲ್ಪ ಹತ್ತಿನ ಸೇರಿಸಿ ಈ ಥರ ಶೋಧಿಸಿ ಇಟ್ಕೊಬೇಕು. ನೋಡಿ, ಯಾವ ಥರ ಬರ್ತಿದೆ. ಸೇಮ್ ನೀವು ಹಸುನಲ್ಲಿ ಬರುವಂತಹ ಬೆಣ್ಣೆ ಏನಿದೆ ಅದೇ ಥರನೇ ತುಪ್ಪ ಬರುತ್ತೆ ಇದನ್ನು ಕೂಡ. ನೆಕ್ಸ್ಟ್ ಇದನ್ನ ರಿಮೂವ್ ಮಾಡಿ, ಸೇಮ್ ಅದೇ ಥರನೇ ಬರುತ್ತೆ. ಓಕೆ, ನೆಕ್ಸ್ಟ್ ಇದೆಲ್ಲ ಆರಿದ ನಂತರ ನಿಮಗೆ ಗಟ್ಟಿ ಪ್ರಮಾಣದ ತುಪ್ಪ ನಿಮಗೆ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರದ ಕುಕ್ಕಿಂಗ್ ಟಿಪ್ಸ್ಗಾಗಿ ಅಮೂಲ್ಯ ಅಮ್ಮು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.